ನೋಡಿ, Hanumantha ಇದೀಗ ರಜತ್ ಅವರಿಗೆ ರೇಗಿದ್ದಾನೆ. ಯಾಕಂದ್ರೆ Hanumantha ಚೆನ್ನಾಗೇ ಇದ್ದಾನೆ, ಕರೆಕ್ಟ್ ಆಗಿ ಆಡ್ತಾ ಇದ್ದಾನೆ. ಈ ಕಡೆ ರಜತ್ ಅವರು ಟ್ರಿಗರ್ ಮಾಡ್ತಾರೆ. ಈಗ Hanumantha ನ ಆಪ್ತ ಸ್ನೇಹಿತ ಧನ್ರಾಜ್ ಅವರ ಮೇಲೆ ಕಂಪ್ಲೀಟ್ ಆಗಿ ಹರಿಯುತ್ತಿದ್ದಾರೆ. ಇದರಿಂದಾಗಿ ಬಹಳಷ್ಟು ಆಶ್ಚರ್ಯ ಪಡುವಂತಾಗಿದೆ. ರಜತ್ ಮತ್ತೆ ಧನ್ರಾಜ್ ಅವರ ನಡುವೆ ಜಗಳ ಕೂಡ ಕ್ರಿಯೇಟ್ ಆಗಿದೆ. ಇದನ್ನ ನೋಡಿದಂತ Hanumantha ನಿಗೂ ಕೂಡ ಆಶ್ಚರ್ಯವಾಗಿದೆ, ಯಾಕೆ ಈ ರೀತಿ ಎಲ್ಲ ರಜತ್ ಅವರು ಮಾಡ್ತಿದ್ದಾರೆ ಅಂತ. ಧನ್ರಾಜ್ ಅವರು ರಜತ್ ಅವರಿಗೆ ಕಳಪೆಯನ್ನ ಸಹ ಕೊಡ್ತಾರೆ, ಆದ್ರೆ ಅದನ್ನ ಸ್ವೀಕರಿಸೋದಿಲ್ಲ ರಜತ್ ಅವರು. ಸೊ ಕೂಗಾಡಕ್ಕೆ ಶುರು ಮಾಡ್ತಾರೆ. ನಂತರದಲ್ಲಿ ಬೇಕ್ ಬೇಕು ಅಂತ ರೀತಿಯಲ್ಲಿ ಎದುರಿಸೋದು, ದಬ್ಬಾಳಿಕೆ ಮಾಡೋದು, ಬೆದರಿಸೋದು ಈ ರೀತಿ ಎಲ್ಲ ಮಾಡ್ತಾರೆ. ಬೆಂಡೆತ್ತುತ್ತೀನಿ ಅಂತೆಲ್ಲ ಹೇಳ್ತಾರೆ, ಮಾತುಗಳನ್ನ ಪದಗಳನ್ನೆಲ್ಲ ಬಳಸ್ತಾರೆ. ಇದರಿಂದಾಗಿ ಧನರಾಜ್ಗೂ ಕೂಡ ಕೋಪ ಬರುತ್ತೆ, Hanumantha ನಿಗೂ ಕೂಡ ಅಷ್ಟೇನೆ. Hanumantha ಇದ್ರು ರಜತ್ಗೂ ಕೂಡ ಈಗಾಗಲೇ 2 ಬಾರಿ ರೇಗಿದ್ದಾರೆ. ಸೊ ಅಂತದ್ರಲ್ಲಿ ಈಗ ರಜತ್ ಅವರು ತಮ್ಮ ಒಂದು ಮಾತುಗಳನ್ನ ಕಡಿಮೆ ಮಾಡ್ಕೋತಾನೆ ಇಲ್ಲ, ಕಂಪ್ಲೀಟ್ ಆಗಿ ಅಟ್ಯಾಕ್ ರೀತಿಯ ಮಾಡಕ್ ಬರ್ತಾರೆ. ಇದು ಸ್ವಲ್ಪ ರೀತಿಯಲ್ಲಿ ಮನೆಯಲ್ಲಿ ಗಾಬರಿ ಸೃಷ್ಟಿಸುತ್ತೆ, ಭಯ ಪಡಿಸುತ್ತೆ. ಹೀಗಾಗಿ Hanumantha ರೇಗುವಂತ ಒಂದು ಮಟ್ಟಕ್ಕೂ ಕೂಡ ಹೋಗಿದ್ದಾರೆ. Hanumantha ಇದೇ ರೀತಿ ಇರ್ಬೇಕು, ಯಾರಿಗೂ ಕೂಡ ತಲೆ ಬಾಗ್ಬಾರ್ದು, ತನ್ನದೇನು ಕೂಡ ತಪ್ಪಿಲ್ಲ ಅಂದ್ರೆ ಯಾಕೆ ತಲೆ ಬಾಗ್ಬೇಕು, ಸೊ ಅಲ್ವಾ. ಹಾಗಾಗಿ Hanumantha ಈ ವಾರ ನಾಮಿನೇಷನ್ ಲಿಸ್ಟ್ ನಲ್ಲಿ ಇದ್ದು ಅವರಿಗೆ ಹೆಚ್ಚಿನ ವೋಟ್ಸ್ಗಳು ಸಿಕ್ಕರೆ ಖಂಡಿತವಾಗಿಯೂ ಕೂಡ ಬಚಾವ್ ಆಗ್ತಾರೆ. ನೀವೇನಂತೀರಾ? ನೀವು ಕೂಡ ಸಪೋರ್ಟ್ ಮಾಡ್ತೀರಾ? ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.